ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಧರಣಿ ಜನರನ್ನು ಧರಿಸಲಿಕ್ಕೆ ಪರಶಿವನು ತಾ ಚಾಳಕಿ ಎಂಬುವ ಪುರದಿ ಗುರುಶಾಂತಪ್ಪ ದೇವ ಮಲ್ಲಮ್ಮರುದರದಲ್ಲಿ ಪರಶಿವನು ತಾ ಸಿದ್ಧನಾಮದಿ ಧರಣಿಯಲಿ ಅವತಾರಗೈಯುತ ವರದ ಗುರು ಗಜದಂಡ ಸ್ವಾಮಿಯ ಶಿಷ್ಯನಾಗಿಹನು ಅಂಥೇಳಿ ಸಿದ್ಧಾರೂಢ ಅಪ್ಪನವರನ್ನು ಕುರಿತು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ. ನೋಡ್ರಿ, ಈ ಒಂದು ಚಿತ್ರದಲ್ಲಿ ಕಾಣುವುದು ಸಿದ್ಧಾರೂಢರು, ಅವರ ತೊಡಿ ಮ್ಯಾಲ ಮುದ್ದು ಗುರುನಾಥಾರೂಢರು. ಇವರಿಬ್ಬರು ಒಂದ ಜನ್ಮದ ಪುಣ್ಯಕ್ಕೆ ಭೇಟಿಯಾದವರಲ್ರಿ ಇವರು. ನಮಗೆ ಸಾವಿರ ಸಾವಿರ ಜನ್ಮಗಳ ಪುಣ್ಯದ ಫಲಕ್ಕಾಗಿ ನಮಗೆ ಈ ಪುಣ್ಯಾತ್ಮರ ದರ್ಶನ ಆಗಾಕತ್ತೈತಿ. ಮತ್ತು ಕಣ್ಣಿಗೆ ಕಾಣಾಕ ಇವರು ಮನುಷ್ಯರಂಗ ಕಾಣಕತ್ತಾರ. ದೇವಾನು ದೇವತೆಗಳನ್ನು ವಂಚಿಸಿ ಕೈಲಾಸದಿಂದ ಬಂದಂಥ ದೇವತೆಗಳಿವು ಎರಡು. ಎಂತಹ ಒಂದು ಪ್ರೀತಿ, ಎಂತಹ ಒಂದು ಅನುಬಂಧ, ಎಂತಹ ಒಂದು ಜ್ಞಾನ, ಎಂತಹ ಒಂದು ಸಮಾನತೆ. ಸದ್ಗುರು ಸಿದ್ಧಾರೂಢರು, ಸದ್ಗುರು ಗುರುನಾಥಾರೂಢರು. ಈ ಸದ್ಗುರುಗಳನ್ನು ಸ್ಮರಣೆ ಮಾಡುವ ಭಾಗ್ಯ ನಮಗೆ ಸಿಕ್ಕೈತಲ್ಲ, ನಾವೆಷ್ಟು ಪುಣ್ಯ ಮಾಡಿರ್ಬಹುದಂತ. ಸದ್ಗತಿಯನ್ನು ನೀಡುವವನ ಸದ್ಗುರು. ಸದ್ಗುರು ಏನು ಮಾಡ್ತಾನಪ್ಪ ಅಂತಂದ್ರೆ, ದುಃಖದೊಳಗೆ ಕುಂತಿರುವಂಥ ನೀವು ದುಃಖಿಗಳಲ್ಲಪ್ಪ, ನೀವು ಸುಖಿಗಳು, ನೀವು ಮನುಷ್ಯರಲ್ಲಪ್ಪ, ನೀವು ದೇವರು ಅಂತ ತಿಳಿಸಿ ಹೇಳ್ತಾನ. ನಮ್ಮೊಳಗಿದ್ದಂಥ ಅಜ್ಞಾನವನ್ನೆಲ್ಲ ಕಳೆದು ನಮ್ಮನ್ನು ಸಂಶಯ ರಹಿತರನ್ನಾಗಿ ಮಾಡಿ ನಮಗೆ ಮೋಕ್ಷವನ್ನು ಅನುಗ್ರಹಿಸಿ ಸದ್ಗತಿಯನ್ನು ಕೊಡ್ತಾನೆ. ಅದಕ್ಕೆ ನಮಗೆ ಸದ್ಗುರು ಅಂತ ಕರೆದರು.
ಗುರುಗಳೊಳಗೆ ಭಾಳ ಗುರುಗಳದಾರ್ರಿ, ಆದ್ರೆ ಸದ್ಗುರು ಇರೋದು ಮಾತ್ರ ದುರ್ಲಭ. ಅಂತಹ ಸದ್ಗುರು ಸಿದ್ಧಾರೂಢರು, ಸದ್ಗುರು ಗುರುನಾಥಾರೂಢರು. ಇವರ ದಿವ್ಯ ಚರಣಾರವಿಂದಗಳನ್ನು ನಾವು ಎಷ್ಟು ಸ್ಮರಿಸಿದರೂ ಸಹಿತ ಕಡಿಮೆ. ನಮ್ಮ ಉಸಿರಿರೋ ಮಠನೂ ಸಹಿತ ಈ ನಮ್ಮ ಅಪ್ಪಗಳನ್ನು ಮರಿಬಾರದು ಅಷ್ಟ. ಅದಕ್ಕಿಂತ ಹೆಚ್ಚಿಗೆ ಹೇಳಕ್ಕೆ ಮಾತನೇ ಇಲ್ಲ. ಅದಕ್ಕೆ ಇಲ್ಲಿ ಹೇಳಿದರು ಏನಂತಂದ್ರೆ, ಸಾಕ್ಷಾತ್ ಪರಮೇಶ್ವರನ ಧರಣಿ ಜನರನ್ನು ಧರಿಸಲಿಕ್ಕೆ ಪರಶಿವನು ತಾ ಚಾಳಿಕೆ ಎಂಬುವ ಪುರದಿ ಗುರುಶಾಂತಪ್ಪ ದೇವಮಲ್ಲಮ್ಮರೆಂಬುವರ ಉದರದಲ್ಲಿ ಅಂತೇಳಿ ಚಳಕಾಪುರ ಅನ್ನುವಂಥ ಒಂದು ಗ್ರಾಮದಲ್ಲಿ ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ ಅನ್ನುವ ಪುಣ್ಯಾತ್ಮರ ಹೊಟ್ಟೆಯಿಂದ ಸಾಕ್ಷಾತ್ ಭಗವಂತ ಪರಶಿವ ಸಿದ್ಧನಾಮವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದ. ಮುಂದ ವರದ ಗಜದಂಡ ಮಹಾಸ್ವಾಮಿಯ ಶಿಷ್ಯನಾಗಿ ಸಿದ್ಧನಿದ್ದಾವ ಸಿದ್ಧಾರೂಢನಾಗಿ ಜಗತ್ಕಲ್ಯಾಣಕ್ಕೆ ನಡೆದ ಅಂತ ಹೇಳ್ತಾರೆ. ಕೈಲಾಸದೊಳಗೆ ಪರಮೇಶ್ವರ ಒಂದು ಕಲ್ಪವೃಕ್ಷದ ಕೆಳಗೆ ಕುಂತಿರ್ತಾನ. ಪಾರ್ವತಿ ಅವನ ಎಡತೊಡೆಯ ಮ್ಯಾಲ, ಶಿರೋಭಾಗದಲ್ಲಿ ಗಂಗೆ, ಹಣೆಯ ಮ್ಯಾಲ ವಿಭೂತಿ, ಕೊರಳೊಳಗ ರುದ್ರಾಕ್ಷಿ ಮಾಲೆ, ಉರುಗಾಭರಣ, ತ್ರಿಶೂಲ ಡಮರುಗಾದಿಗಳನ್ನು ಧರಿಸಿ ಶೋಭಾಯಮಾನವಾಗಿ ಚಂದ್ರ ಸೂರ್ಯ ಅಗ್ನಿ ನೇತ್ರವುಳ್ಳವನಾಗಿ ಆ ಪರಶಿವನ ಒಂದು ಸನ್ನಿಧಾನದಲ್ಲಿ ಗರುಡ, ಕಿನ್ನರ, ವಿದ್ಯಾಧರ, ಯಕ್ಷ, ಗಂಧರ್ವ, ವೀರಭದ್ರ, ವಿನಾಯಕ, ವೀರಷಣ್ಮುಖ ಹಿಂಗ ಆ ಶಿವನ ಒಡ್ಡೋಲಗ ನೆರೆದಿರ್ತೈತಿ. ಅದ ಸಮಯದೊಳಗೆ ಒಬ್ಬ ಗಂಧರ್ವ ಶಿವನ ಒಂದು ಧ್ಯಾನದೊಳಗೆ ತಲ್ಲೀನನಾಗಿ ಕುಳಿತಾನ. ಎಲ್ಲ ದೇವಾನುದೇವತೆಗಳು ಶಿವನಿಗೆ ಮಹಾಮಂಗಳಾರತಿಯನ್ನು ಮಾಡಕತ್ತಾರ.
ಆ ಸಮಯದೊಳಗೆ ಗಂಧರ್ವ ಹೊರಗಿನ ಬಾಹ್ಯ ಪ್ರಜ್ಞೆ ತಪ್ಪೈತೆ ಅವಂಗ. ತಪ್ಪಿ ಅವ ಏನು ಮಾಡಿದಾನಂತಂದ್ರೆ ಆ ಶಿವನ ಸ್ಮರಣೆ ಒಳಗೆ ಹಂಗೆ ಕುಂತಾನ. ನಂದಿಗೆ ಸಿಟ್ಟು ಬಂತು ನೋಡ್ರಿ. ನಂದಿಗೆ ಸಿಟ್ಟು ಬಂದು ಏನಂದಂದ್ರೆ, ಏನು ಗಂಧರ್ವ, ಪರಮಾತ್ಮನಿಗೆ ಮಹಾಮಂಗಳಾರತಿ ನಡೆದ್ರೂ ಸಹಿತ ನಿನಗೆ ಅರಿವಿಲ್ಲನ ಅಂತ ಹೇಳಿ ನೀನು ಒಬ್ಬ ವ್ಯಾಘ್ರನಾಗಿ ಹುಲಿಯಾಗಿ ಭೂಮಿ ಮ್ಯಾಲ ಜನ್ಮ ತಾಳು ಅಂತೇಳಿ ಶಾಪ ಕೊಟ್ಟುಬಿಡ್ತಾನೆ. ಆವಾಗ ಗಂಧರ್ವ ದುಃಖ ಪಟ್ಕೊಳ್ಳಿಕ್ಕೆ ಆರಂಭ ಮಾಡ್ತಾನೆ. ಪರಶಿವನ ಮುಂದೆ ಹೋಗಿ ಬಿದ್ದು ಹೊಳ್ಯಾಡ್ತಾನೆ. ನಿನ್ನ ಒಂದು ದಿವ್ಯ ಸನ್ನಿಧಾನವನ್ನು ಬಿಟ್ಟು ನನಗೆ ಭೂಲೋಕದೊಳಗೆ ಒಂದು ಪ್ರಾಣಿಯಾಗಿ ಸಂಚರಿಸುವುದು ಬ್ಯಾಡೈತಿ ಅಂಥೇಳಿ. ಆವಾಗ ಪರಮಾತ್ಮ ಹೇಳ್ತಾನೆ ಏನಂದ್ರೆ, ನಂದೀಶ್ವರನ ಶಾಪ ಎಂದು ಸುಳ್ಳಾಗಲಿಕ್ಕೆ ಸಾಧ್ಯವಿಲ್ಲ, ನೀ ಹೋಗು, ನಿನ್ನ ಹಿಂದಿಂದನ ನಾನು ಬಂದೇ ಬಿಡ್ತೇನೆ, ನಾನೂ ಮನುಷ್ಯ ರೂಪ ಧಾರಣೆ ಮಾಡಿ ಬರ್ತೇನೆ ಭೂಮಿಗೆ, ಅಲ್ಲಿ ನಾನು ನೀನು ಮತ್ತೆ ಒಂದಾಗೋನು ಅಂತ ಹೇಳ್ಕಾರ ಸಾಕ್ಷಾತ್ ಭಗವಂತ ಹೇಳಿದ. ಆವಾಗ ಯಾವ ಸ್ಥಳದಲ್ಲಿ ನನಗೆ ನಿನಗೆ ಮತ್ತೆ ಭೆಟ್ಟಿ ಅಂತ ಹೇಳಿ ಗಂಧರ್ವ ಪರಶಿವನನ್ನು ಕೇಳ್ತಾನ. ಆವಾಗ ಕಾರ್ಯಾಂತು ಮರಣನ್ಮುಕ್ತಿ ಸ್ಮರಣಾಂತು ದುರುನಾಟಲೆ ದರ್ಶನಾದೈವ ಶ್ರೀಶೈಲ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳಿದಾರಪ್ಪ. ಹಂಗೆ ಪುಣ್ಯಕ್ಷೇತ್ರವಾದಂಥ ಶ್ರೀಶೈಲದಲ್ಲಿ ನನಗೆ ನಿನಗೆ ಭೆಟ್ಟಿ ಅಂಥೇಳಿ ಸಾಕ್ಷಾತ್ ಪರಮಾತ್ಮ ಹೇಳಿ ಕಳಿಸಿದ ಪ್ರಕಾರವಾಗಿ ಶ್ರೀಶೈಲದ ಗುಡ್ಡದೊಳಗೆ ಹುಲಿಯಾಗಿ ಜನ್ಮ ತಾಳಿದ ಗಂಧರ್ವ ಚಳಕಾಪುರದೊಳಗೆ ಸಿದ್ಧನಾಗಿ ಜನ್ಮ ತಾಳಿದ ಪರಮಾತ್ಮ ಗಜದಂಡ ಮಹಾಸ್ವಾಮಿಗಳಿಂದ ಅನುಗ್ರಹಿತರಾಗಿ ಸಿದ್ಧಾರೂಢ ನಾಮಧೇಯವನ್ನು ಧರಿಸಿ ಸದ್ಗುರುಗಳು ಸಂಚಾರವನ್ನು ಮಾಡ್ಕೋತ ಶ್ರೀಶೈಲಕ್ಕೆ ಬಂದಾರ. ಅದೇ ಸಮಯದೊಳಗೆ ಅಲ್ಲಿ ಆ ಒಂದು ಪಾತಾಳ ಗಂಗೆಯಲ್ಲಿ ಸ್ನಾನವನ್ನು ಮಾಡುವಂತಹ ಸಮಯದೊಳಗೆ ಆ ಕೆಲವು ಜಂಗಮರು ಸಿದ್ಧಾರೂಢರನ್ನು ನೋಡಿ, ಇವ ಲಿಂಗವಿಲ್ಲದ ಭವಿ, ಇವನ ಕೊರಳೊಳಗೆ ಲಿಂಗವಿಲ್ಲ, ಶ್ರೀಶೈಲಕ್ಕೆ ಬಂದಾನಂತ ಅವನು ನಿಂದ ಮಾಡ್ತಾರೆ. ಆವಾಗ ಸಿದ್ಧಾರೂಢರು ಅಲ್ಲಿಂದ ಮತ್ತವ್ರು ಏನು ಮಾಡಿಬಿಡ್ತಾರಪ್ಪ ಅಂತಂದ್ರೆ, ಅರಣ್ಯದೊಳಗೆ ಹೋಗಿ ಒಂದು ಮಂಟಪ ಇರ್ತೈತಿ, ಆ ಮಂಟಪದೊಳಗೆ ಕೂಡ್ತಾರೆ. ಅಲ್ಲೇ ಒಂದು ಹುಲಿ ಮಲ್ಕೊಂಡಿತ್ತು. ಸಿದ್ಧಾರೂಢರನ್ನು ನೋಡಿ ಮೈ ಮುರುತ ಎದ್ದು ಬಾಲವನ್ನು ಅಳ್ಳಾಡಿಸ್ಕೊಂತ ಸಿದ್ಧಾರೂಢರ ಮುಂದೆ ಬಂದು ನಿಂತು, ಎಷ್ಟು ಜನ್ಮದ ಪರಿಚಯ ಇತ್ತು ಅನ್ನೋರು ಹಂಗೆ ಸಿದ್ಧಾರೂಢರು ಅದನ್ನು ನೋಡ್ರು. ಆ ಹುಲಿ ಸಿದ್ಧಾರೂಢರನ್ನು ನೋಡಿತು. ನೋಡಪ್ಪ, ನೀನು ನನಗೆ ಭೇಟಿ ಆಗಬೇಕಾಗಿತ್ತು, ಭೇಟಿ ಆದಿ ಬಹಳ ಸಂತೋಷ ಆತು ಅಂಥೇಳಿ ಆ ಹುಲಿ ಮೇಲೆ ಹತ್ತಿ ಕುಂತು ಬಿಡ್ತಾರೆ ಸಿದ್ಧಾರೂಢರು. ಜಂಗಮರು ಶ್ರೀ ಸಿದ್ಧಗುರುವನು ಲಿಂಗವಿಲ್ಲದ ಭವಿಯನಲು ಉತ್ತುಂಗ ಸಿದ್ಧನು ಕಾಡಿನೊಳು ಹುಲಿ ಮೇಲೆ ಕುಳಿತಿರಲು ಜಂಗಮರು ಹುಡುಕುತ್ತ ಬರುತ್ತೀರಿ ತುಂಗ ಸಿದ್ಧನು ಕ್ಷಮಿಸಿ ಅವರ ಮಂಗಬುದ್ಧಿ ಬುದ್ಧಿಯ ತಿದ್ದಿ ಮುಂದೆ ಪ್ರಯಾಣ ಬೆಳೆಸಿದನು ಅಂಥೇಳಿ ಹೇಳ್ತಾರೆ. ಅಷ್ಟೆಲ್ಲ ಮಾಡಿ ಆ ಜಂಗಮರು ಪಾತಾಳ ಗಂಗೆಯ ಒಳಗಿಂದ ಎದ್ದು ಬಂದು ಲಿಂಗ ಪೂಜೆ ಮಾಡ್ಕೊಳ್ಬೇಕಂಥೇಳಿ ತಮ್ಮ ತಮ್ಮ ಗುಣಗಡಿಗೆ ತೆಗಿತಾರೆ. ಲಿಂಗನ ಇರೋದಿಲ್ಲ. ಆವಾಗ ಅವರಿಗೆ ಗೊತ್ತಾಗತೈತಿ, ಆ ಮಹಾತ್ಮನನ್ನು ನಾವು ನಿಂದಾ ಮಾಡಿದ್ದಕ್ಕೆ ನಮಗೆ ಹಿಂಗಾಗೈತೆ ಅಂತ ಹೇಳಿ ತಿಳ್ಕೊಂಡು ಅವ್ರು ಏನು ಮಾಡ್ತಾರಂದ್ರೆ, ಆ ಸಿದ್ಧ ರೂಢರನ್ನು ಹುಡುಕೋತ ಆ ಮಂಟಪದ ಕಡೆ ಬರ್ತಾರೆ. ಆ ಹುಲಿ ಮೇಲೆ ಕುಂತಿರ್ತಾರೆ ಸಿದ್ಧಾರೂಢರು. ಅದನ್ನು ನೋಡಿ ಜಂಗಮರಿಗೆ ಮತ್ತಷ್ಟು ಪಶ್ಚಾತ್ತಾಪ, ಇವನು ಸಾಕ್ಷಾತ್ ಪರಶಿವಪ ಅಂಥೇಳಿ. ಆವಾಗ ನಮ್ಮ ಲಿಂಗಗಳು ಕಾಣಿಸುವಲ್ವು, ದಯವಿಟ್ಟು ನಮ್ಮ ಲಿಂಗವನ್ನು ನಮಗೆ ಅನುಗ್ರಹಿಸ್ರಿ ಅಂಥೇಳಿ ಸಿದ್ಧಾರೂಢರಿಗೆ ಆ ಜಂಗಮರು ಪ್ರಾರ್ಥನೆ ಮಾಡ್ತಾರೆ. ಆವಾಗ ಈ ಹುಲಿಯ ಬಾಯಿ ಒಳಗೆ ನಿಮ್ಮ ಲಿಂಗಗಳದಾವ, ತೋಳ್ರಿ ಅಂತ ಸಿದ್ಧಾರೂಢರು ಹೇಳ್ತಾರೆ. ಆ ಹುಲಿಯನ್ನು ದೂರದಿಂದ ನೋಡಿದರೆ ನಮಗೆ ಭಯ ಆಗಕತ್ತೈತಿ, ಅದರ ಬಾಯಿಯೊಳಗೆ ಕೈ ಹಾಕಿ ಲಿಂಗವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ನಮಗಿಲ್ಲ, ದಯವಿಟ್ಟು ನೀವೇ ನಮಗೆ ಲಿಂಗವನ್ನು ಕೊಡು ಅಂದಾಗ ಸ್ವತಃ ಸಿದ್ಧಾರೂಢರು ಆ ಹುಲಿ ಮೇಲಿಂದ ಇಳಿದು ಹುಲಿ ಬಾಯಿಯೊಳಗೆ ಕೈ ಹಾಕಿ ಅವರವರ ಲಿಂಗಗಳನ್ನು ತೆಗೆದುಕೊಡ್ತಾರೆ. ಆವಾಗ ಆ ಲೀಲೆಯನ್ನು ನೋಡಿ ಜಂಗಮರು ಸಂತೋಷಪಟ್ಟು ಸಾಕ್ಷಾತ್ ಪರಮಾತ್ಮ ಇವ ಅಂತೇಳಿ ಸಾಷ್ಟಾಂಗವರೆಗೆ ಹೋಗ್ತಾರೆ. ಅಲ್ಲಿಂದ ಸಿದ್ಧಾರೂಢರು ಹುಲಿ ಮೇಲಿಂದ ಕೆಳಗಿಳಿದು ಆ ಹುಲಿ ಮೇಲೆ ಕೈಯಾಡಿಸಿ ಹೇಳ್ತಾರೆ, ನೋಡಪ್ಪ ಗೆಳೆಯ, ನಾನು ನೀನು ಮತ್ತೆ ಭೇಟಿ ಆಗೋಣ, ನಾ ಲೋಕ ಸಂಚಾರವನ್ನು ಮುಂದುವರಿಸ್ತೀನಿ, ನಿನ್ನ ಕಾರ್ಯವನ್ನು ನೀ ಮಾಡು ಅಂತ ಹೇಳ್ಕಾರ ಸಿದ್ಧಾರೂಢ ಪರಮಾತ್ಮ ತಿರುಪತಿ, ಕಾಳಹಸ್ತಿ, ಕಂಚಿ, ಮಧುರೆ, ಮೀನಾಕ್ಷಿ ಮುಂತಾದ ಕ್ಷೇತ್ರಗಳನ್ನು ನೋಡ್ಕೋತ ನೋಡ್ಕೋತ ಅದ್ವೈತ ತತ್ವವನ್ನು ಸಾರ್ಕೋತ ತಿರುಗಿ ತಿರುಗಿ ಕಡೀಕ ಕಾವೇರಿ ನದಿ ದಂಡಿ ಮ್ಯಾಲ ಸಿದ್ಧಾರೂಢರು ಬರ್ತಾರೆ. ಅಲ್ಲಿ ದನ ಕಾಯುವ ಹುಡುಗರು, ಕುರಿ ಕಾಯುವ ಹುಡುಗರ ಜೊತೆ ಗೆಳೆತನವನ್ನು ಮಾಡ್ತಾರೆ. ಯಾವಾಗ ಶ್ರೀಶೈಲದಲ್ಲಿ ಸಿದ್ಧಾರೂಢರ ದರ್ಶನವಾಗಿತ್ತು ಹುಲಿಗೆ, ಪೂರ್ವಜನ್ಮದ ಪುಣ್ಯದ ಫಲವಾಗಿ ಸಿದ್ಧಾರೂಢರನ್ನು ಮತ್ತೆ ಕಾಣಬೇಕನ್ನುವ ಹಂಬಲ ಆ ಹುಲಿಯ ಮನಸ್ಸಿನೊಳಗನ ಬಂದಿತ್ತಂತ. ಹೆಂಗೆ ಸಿದ್ಧಾರೂಢರು ಗಜದಂಡ ಸ್ವಾಮಿಗಳನ್ನು ಹುಡುಕಿದ್ರು ಹಂಗೆ ಗುರುನಾಥಾರೂಢರು ಹುಲಿ ರೂಪದಿಂದ ಇದ್ರೂ ಸಹಿತ ಸಿದ್ಧಾರೂಢರನ್ನು ಹುಡುಕಿದ್ರಂತ ನೋಡ್ರಿ. ಅವ್ರನ್ನ ಹುಡುಕೋತ ಹುಡುಕೋತ ಶ್ರೀಶೈಲ ಪರ್ವತವನ್ನು ದಾಟಿ ಅವರ ಒಂದು ಶೋಧ ಮಾಡ್ಕೋತ ಕಾವೇರಿ ನದಿ ದಂಡಿ ಮೇಲೂ ಬಂದ ಸಿದ್ಧಾರೂಢರಿಗೆ ಭೇಟಿಯಾತು. ಎಷ್ಟೋ ದಿವಸ ಅವರ ಜೊತೆ ಗೆಳೆತನವನ್ನು ಮಾಡಿತು. ಆದ್ರೆ ದುರದೃಷ್ಟವಶಾತ್ ಒಬ್ಬ ಬೇಟೆಗಾರನಿಗೆ ಅದು ಗೊತ್ತಾಗಿ ಆ ಹುಲಿಯನ್ನು ಗುಂಡು ಹಾರಿಸಿ ಕೊಂದ. ಹುಲಿ ಹಂಗೆ ಸಾಯಲಿಲ್ಲ. ಬೆಟ್ಟದ ಮೇಲೆ ಕುಳಿತಂತಹ ಸಿದ್ಧಾರೂಢರ ಹಂತಕ್ಕೆ ಹೋಗಿ ಅವರ ಪಾದದ ಮೇಲೆ ಹನಿಯನ್ನಿಟ್ಟು ಏನು ಮಾಡ್ತದಂತಂದ್ರೆ ತನ್ನ ಪ್ರಾಣವನ್ನು ಬಿಡ್ತೈತಿ. ಯಾವಾಗ ಸಿದ್ಧಾರೂಢರು, ನೋಡಪ್ಪ ಹುಲಿರಾಯ, ನೀನು ಹುಲಿಯಲ್ಲ, ಪೂರ್ವಜನ್ಮದಲ್ಲಿರುವಂತಹ ಗಂಧರ್ವ, ನಿನ್ನ ಉದ್ಧಾರಕ್ಕಾಗಿನ ನನ್ನ ಅವತಾರ ಆಗೈತಿ. ಈ ಜನ್ಮದೊಳಗೆ ಹುಲಿಯಾಗಿ ನಂದಿಯ ಶಾಪವನ್ನು ಸತ್ಯ ಮಾಡಿದಿ, ಮರುಜನ್ಮದೊಳಗೆ ನನ್ನ ಪರಮ ಶಿಷ್ಯನಾಗಿ ಮೌನ ಮಹಾಯೋಗಿಯಾಗಿ ಜಗತ್ತಿಗಿನ ಪ್ರಸಿದ್ಧಿಯಾಗುವ ಅಂಥೇಳಿ ಸಿದ್ಧಾರೂಢರ ಆಶೀರ್ವಾದ ಮಾಡಿದರು ನೋಡ್ರಿ. ಹಂಗೆ ಅಲ್ಲಿಂದ ಸಿದ್ಧಾರೂಢಪ್ಪಗಳು ಮುಂದೆ ಸಂಚಾರವನ್ನು ಮಾಡಿ ದೇಶ ಪಟ್ಟಣ ತಿರುಗಿಸಿದ್ದನು. ಭಾಸುರದ ಹುಬ್ಬಳ್ಳಿಪುರದೊಳು ವಾಸಿಸುತ್ತ ಜನ ಕೊಟ್ಟ ದುಃಖಗಳನ್ನು ಸೈರಿಸುತ್ತ ಆ ಸುಲಕ್ಷ್ಮವ್ವನೆಂಬ ಭಕ್ತಿಗೆ ಗ್ರಾಸ ಉಣಿಸಲು ಮಕ್ಕಳಿರದಿರೆ ದಾಸ ಭೀಮಪ್ಪನಿಗೆ ಮಾನಸ ಪುತ್ರರಾಗಿಹರು ಅಂತ. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದು ಅಲ್ಲಿ ಜನ ಕೊಡುವಂತಹ ಒಂದು ಉಪಟಳವನ್ನು, ದುಃಖವನ್ನು ಸಂತೋಷದಿಂದ ಸಹಿಸಿಕೊಂಡು ಆ ಉಜ್ಜನ್ನವರ ಲಕ್ಷ್ಮವ್ವಗ ಮತ್ತು ಭೀಮಪ್ಪಗ ಮಕ್ಕಳಿಲ್ಲ ಅಂಥೇಳಿ ಮಾನಸ ಪುತ್ರರಾಗಿ ಸಿದ್ಧಾರೂಢರು ಉಳಿದ್ರು. ಹುಬ್ಬಳ್ಳಿ ಒಳಗೆ ತಮ್ಮ ಒಂದು ಕಾರ್ಯವನ್ನು ಆರಂಭ ಮಾಡಿದರು. ಅಲ್ಲಿ ಮುಂದೆ ಹೇಳ್ತಾಳೆ ಏನಂದ್ರೆ, ತನ್ನ ವಂಶೋದ್ಧಾರಕ್ಕಾಗಿಯೇ ತನ್ನ ತಮ್ಮನ ಮಗನು ಸಿದ್ದಪ್ಪ ನನ್ನು ದತ್ತಕ ಮಾಡಿಕೊಂಡಳು ಅಮ್ಮ ಲಕ್ಷ್ಮವ್ವ. ಮಾನ್ಯ ಸಿದ್ದಪ್ಪ ಪಾರ್ವತಿಯ ಜೊತೆ ಸನ್ಮುದದಿ ಲಗ್ನವನು ಮಾಗಿರೆ ಧನ್ಯ ಶ್ರೀ ಗುರುನಾಥ ಸ್ವಾಮಿಯು ಜನ್ಮ ತಾಳಿದನು ಅಂತ ಹೇಳ್ತಾರೆ. ಆ ಲಕ್ಷ್ಮವ್ವ ಏನು ಮಾಡ್ತಾಳಂದ್ರೆ ತನ್ನ ತಮ್ಮನ ಮಗನಾದಂಥ ಸಿದ್ದಪ್ಪನನ್ನು ದತ್ತಕ್ಕೆ ತಗೊಂಡು ಕೋಟೂರದ ಪಾರ್ವತ್ಯವ್ವನನ್ನು ಆ ಸಿದ್ದಪ್ಪನಿಗೆ ಲಗ್ನ ಮಾಡ್ತಾಳೆ. ಅವರಿಬ್ಬರ ಪುಣ್ಯಗರ್ಭದಲ್ಲಿ ಸಿದ್ಧಾರೂಢರ ಒಂದು ಕೃಪಾಶೀರ್ವಾದದಿಂದ 1909ನೇ ಇಸ್ವಿ ಒಳಗೆ ಗುರುನಾಥಾರೂಢ ಮಹಾಸ್ವಾಮಿಗಳ ಜನ್ಮವಾಗತೈತಿ. ನೋಡ್ರಿ, ಕೈಲಾಸವನ್ನು ಬಿಟ್ಟು ಪರಮಾತ್ಮ ಭೂಮಿಗೆ ಮನುಷ್ಯ ರೂಪ ತಾಳಿ ಬಂದ. ಗಂಧರ್ವ ಹುಲಿಯಾಗಿದ್ದಾಗ ಅವನನ್ನು ಹೋಗಿ ಅನುಗ್ರಹಿಸಿದ. ಮತ್ತು ಯಾರ ಮನೆಯಲ್ಲಿ ಆ ಒಂದು ಗಂಧರ್ವನ ಜನ್ಮ ಆಗಬೇಕಾಗೈತಿ ಅದ ಮನೆಯೊಳಗೆ ಮೊದಲು ತಾನೇ ಮಗನಾಗಿ ಉಳಿದಾನ. ತಾನೇ ಮಗನಾಗಿ ಉಳಿದು ಆ ಗುರುನಾಥ ಬರುವ ಒಂದು ದಾರಿಯನ್ನು ನೋಡಕತ್ತಾನ. ಅಂದಮೇಲೆ ಎಷ್ಟೊಂದು ಪೂರ್ವ ಸಂಕಲ್ಪಿತವಾದಂತಹ ಕಾರ್ಯಗಳು ಜಗತ್ತಿನೊಳಗೆ ನಡೆದಿರ್ತಾವ ಅಂತ ತಿಳ್ಕೋಬೇಕು. ಅತಿ ಮಾನುಷ ಶಕ್ತಿ ಅಂತ ಕರೀತಾರೆ ಇದಕ್ಕೆ. ನಮ್ಮ ನಿಮ್ಮಂಥವ್ರಿಗೂ ಗೊತ್ತಾಗುವಂಥದ್ದಲ್ಲ. ನಾವು ಭಾಳ ಓದಿರ್ಬೋದು, ಭಾಳ ಹೇಳಕ್ಕೆ ಬರ್ತಿರ್ಬೋದು, ಆದ್ರೆ ಆ ಸದ್ಗುರುನಾಥನ ನಿಲುವು ಯಾರಿಗೆ ನಿಲುಕದಂಥದ್ದೈತಿ. ಸಿದ್ಧಾರೂಢರು ಸ್ವತಃ ತಂದೆ ತಾಯಿ ಆಗಿದ್ದಾರೆ. ಗುರುನಾಥಾರೂಢರನ್ನ ಸ್ವತಃ ಮಗನಿಗಿಂತ ಹೆಚ್ಚಾಗಿದ್ದಾರೆ.
ಗುರುನಾಥಾರೂಢರು ಹುಲಿಯಾಗಿದ್ದಾಗ ಅವರ ಹೆಗಲ ಮೇಲೆ ಬೆನ್ನ ಮೇಲೆ ಹತ್ತಿ ಮೀಸಿ ಜಗ್ಗಿ ಕೂದಲ ಜಗ್ಗೋದು ಮಾಡ್ತಿದ್ರು. ಸಿದ್ಧಾರೂಢರು ಶಾಸ್ತ್ರ ಪ್ರವಚನವನ್ನು ಹೇಳುವಾಗ ಬಾಲಕ ಗುರುನಾಥಾರೂಢರು ಸಿದ್ಧಾರೂಢರ ಹೆಗಲ ಮೇಲೆ ಹತ್ತಿಕೊಂಡಿರ್ತಿದ್ರು. ಸಿದ್ಧಾರೂಢರ ಮೀಸಿ ಜಗ್ತಿದ್ರು, ಸಿದ್ಧಾರೂಢರಿಗೆ ಚೂರ್ತಿದ್ರು ಅವರು. ಭಕ್ತರು ಸಿದ್ಧಾರೂಢರಿಗೆ ಕೇಳಿದಾಗ, ನನ್ನ ಪ್ರಾರಬ್ಧ ನಾ ತೀರ್ಸಾಕತ್ತೇನೆ, ಸುಮ್ಮನೆ ಇರ್ರೋ, ಹಿಂದಿನ ಜನ್ಮದೊಳಗೆ ನಾವು ಏನು ಮಾಡಿದ್ನೋ ಅದನ್ನು ಈ ಜನ್ಮದೊಳಗೆ ಅವ ನನಗೆ ಮಾಡಾಕತ್ತಾನ ಅಂತ ಸಿದ್ಧಾರೂಢರು ಅಂತಿದ್ರಂತ ನೋಡ್ರಿ. ಹಗಲಿ ರಾತ್ರಿ ಸಿದ್ಧಾರೂಢರಿಗೆ ಗುರುನಾಥಾರೂಢರ ಒಂದು ಚಿಂತೆ. ಹಗಲಿ ರಾತ್ರಿ ಗುರುನಾಥಾರೂಢರಿಗೆ ಸಿದ್ಧಾರೂಢರ ಬಗ್ಗೆನ ಧ್ಯಾಸ. ಮ್ಯಾಲ ಕಣ್ಣಿಗೆ ಕಾಣಾಕ ಎರಡು ಶರೀರಗಳದಾವ, ಅದರ ಒಳಗೆ ಒಂದು ಆತ್ಮ ಐತಿ. ಸಿದ್ಧಾರೂಢರಿಗೆ ಗೊತ್ತೈತಿ, ಜಗತ್ತಿನೊಳಗೆ ಗುರುನಾಥಾರೂಢನನ್ನೊಬ್ಬನ ಬಿಟ್ಟರೆ ಯಾರೂ ನನ್ನವರಲ್ಲ ಅಂಥೇಳಿ. ಗುರುನಾಥಾರೂಢರಿಗೆ ಗೊತ್ತೈತಿ, ಜಗತ್ತಿನೊಳಗೆ ಸಿದ್ಧಾರೂಢರನ್ನೊಬ್ಬರನ್ನ ಬಿಟ್ರೆ ನನ್ನವರು ಯಾರೂ ಇಲ್ಲ ಅಂತ ಹೇಳ್ಕಾರ. ಕಣ್ಣಿಗೆ ಕಾಣಾಕ ಹೊರಗೆ ವ್ಯವಹಾರಗಳು ನಡೆದವ, ಆದ್ರೆ ಒಳಗೆ ಮಾತ್ರ ಜೀವನ್ಮುಕ್ತರಾಗಿಬಿಟ್ಟಾರಿಬ್ಬರು. ಕೈಲಾಸವನ್ನು ತೊರೆದು ಬಂದಂಥ ದೇವತೆಗಳಿವೆರಡು. ಈ ದೇವತೆಗಳನ್ನು ಅಷ್ಟು ಸರಳ ತಿಳ್ಕೋಬಾರದು. ಎಂಥ ಒಂದು ಮಹಾತ್ಮರು, ಎಂಥ ಒಂದು ಪುಣ್ಯಾತ್ಮರು ಅಂತ ಅಘಟಿತವಾದಂಥ ಲೀಲೆಗಳನ್ನು ಭಕ್ತರ ಉದ್ಧಾರಕ್ಕಾಗಿ ಮಾಡಿದರು. ಎಷ್ಟೋ ಹೋದಂಥ ಜೀವಗಳನ್ನು ಮರಳಿ ತಂದರು, ರೋಗಗಳನ್ನು ನಿವಾರಣೆ ಮಾಡಿದರು, ಮಳೆ ಬರೆಸಿದರು, ಮೋಕ್ಷವನ್ನು ಅನುಗ್ರಹಿಸಿದರು, ಜ್ಞಾನವನ್ನು ನೀಡಿದರು, ಸಂಪತ್ತನ್ನು ನೀಡಿದರು. ಏನು ಬೇಕೋ ಅದನ್ನು ಭಕ್ತರಿಗೆ ಕರುಣಿಸಿದಂಥ ಕಲ್ಪವೃಕ್ಷ ಕಾಮಧೇನುಗಳು ಇವೆರಡು ದೇವತೆಗಳು, ಕೈಲಾಸವನ್ನು ಬಿಟ್ಟು ಬಂದಂಥ ದೇವತೆಗಳು ಸದ್ಗುರು ಸಿದ್ಧಾರೂಢರು, ಸದ್ಗುರು ಗುರುನಾಥಾರೂಢರು. ಕೈಲಾಸದೊಳಗೆ ಪರಮಾತ್ಮ ಗಂಧರ್ವಗ ಮಾತು ಕೊಟ್ಟಿದ್ದ ಏನಂಥೇಳಿ, ನಿನ್ನನ್ನು ಬಿಟ್ಟು ಒಟ್ಟ ನಾ ಇರೋದಿಲ್ಲೋ ಅಂಥೇಳಿ ಕರ. ಗಂಧರ್ವ ದುಃಖ ಪಡ್ತಿದ್ದ, ಯಪ್ಪ ನಿನ್ನ ಬಿಟ್ಟು ನನಗಿರಾಕಾಗೋದಿಲ್ಲ ಅಂಥೇಳಿ. ಅದಕ್ಕಾಗಿನ ಸಿದ್ಧಾರೂಢರು ತಮ್ಮ ಬಲಭಾಗದೊಳಗನ ಗುರುನಾಥಾರೂಢರನ್ನು ಕೊಂಡಿಸ್ಕೊಂಡು ಕುಂತು ಬಿಟ್ಟಾರ.
ಜಗತ್ತು ಏನಂದ್ರೆ ಏನಾಗಬೇಕಾಗೈತಿ? ತಾಯಿ ಮಗ ಒಂದಾಗಿದ್ದಾರೆ. ಗುರುನಾಥಾರೂಢರು ಮೌನದಾರ ಅಂತ ಹೇಳ್ಕಾರ ಅಷ್ಟು ಸರಳ ತಿಳ್ಕೊಳ್ಬಾರ್ದು. ಒಳಗೆ 7 ಮೆಟ್ಟಿನ ಹುಲಿ ಐತಿ, ತನ್ನ ತಾಯಿಯ ರಕ್ಷಣೆಗಾಗಿ ಕುಂತೈತಿ. ಸಿದ್ಧಾರೂಢರನ ತಾಯಿ, ಗುರುನಾಥಾರೂಢರನ ಮಗ. ಇಂತಹ ದೇವಲೋಕದ ದೇವತೆಗಳಿಗೆ ನನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಶಾಂತನಾಗುತ್ತೇನೆ.